ಈ ತಿಂಗಳು ತಮಿಳುನಾಡಿಗೆ ಹೋದ್ರೆ ಎಲ್ಲವೂ ಸ್ವಚ್ಛ ಸುಂದರವಾಗಿಯೇ ಕಾಣುತ್ತದೆ. ಎಲ್ಲರೂ ಹೊಸ ಬಟ್ಟೆ ಧರಿಸಿ ಸಂಭ್ರಮದಲ್ಲಿರ್ತಾರೆ. ಜಾನುವಾರುಗಳು ಶ್ರೀಗಂಧ ಕುಂಕುಮಗಳಿಂದ ಶೋಭಿತವಾಗಿರುತ್ತವೆ. ಮಕರ ಸಂಕ್ರಾಂತಿಯನ್ನು ತಮಿಳುನಾಡಿನಲ್ಲಿ ಪೊಂಗಲ್ ಹಬ್ಬವಾಗಿ ಸಂಭ್ರಮಿಸಲಾಗುತ್ತದೆ. ಹೊಸ ವರ್ಷಕ್ಕೆ ನಾಂದಿ ಹಾಡುವ ಜನವರಿಯಲ್ಲೇ ಸುಗ್ಗಿಯ ಹಬ್ಬವಾದ ಪೊಂಗಲ್ ಅನ್ನು ಜನ ಸ್ವಾಗತಿಸ್ತಾರೆ. 4 ದಿನಗಳ ಕಾಲ ಭೋಗಿ ಪೊಂಗಲ್, ತೈ ಪೊಂಗಲ್, ಮಟ್ಟು ಪೊಂಗಲ್ ಮತ್ತು ಕಾನುಂ ಪೊಂಗಲ್ ಅನ್ನು ಆಚರಿಸಲಾಗುತ್ತದೆ. ತಮಿಳಿನಲ್ಲಿ ಪೊಂಗು ಎಂದರೆ ಕುದಿಯುವುದು ಎಂದರ್ಥ. ಇದು ಹೊಸ ಅಕ್ಕಿ, ಹಾಲು, ಬೆಲ್ಲ ಮತ್ತು ಏಲಕ್ಕಿಯ ಖಾದ್ಯ. ಹಾಲುಕ್ಕಿ ಹರಿಯುವುದು ಸಮೃದ್ಧಿಯ ಸಂಕೇತ. ಕೊಡಗಿನ ಮಾದಾಪುರದ ಕಾವೇರಿ ತಮಿಳ್ ಸಂಘವು ಪೊಂಗಲ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿತು. ಮಾದಾಪುರದ ವಿನಾಯಕ ದೇವಾಲಯದಿಂದ ಹಾಲಿನ ಕಳಸ ಹಿಡಿದು ಮೆರವಣಿಗೆಯೊಂದಿಗೆ ಮಂಡೇಟಿ ಮುತ್ತುಮಾರಿಯಮ್ಮ ದೇವಾಲಯಕ್ಕೆ ಬಂದ ತಮಿಳು ಬಾಂಧವರು ದೇವಾಲಯದ ಆವರಣದಲ್ಲಿ ಪೊಂಗಲ್ ತಯಾರಿಸಿದರು. ಪೊಂಗಲೋ ಪೊಂಗಲ್ ಎಂಬ ಉದ್ಘೋಷ ಗಮನ ಸೆಳೆಯಿತು. ತಾವು ತಯಾರಿಸಿದ ಪೊಂಗಲನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಿದರು. ಸಂಕ್ರಾಂತಿ ಅಂಗವಾಗಿ ಮಾದಾಪುರ ಸುತ್ತಮುತ್ತಲ ಭಕ್ತಾದಿಗಳು ದೇವಾಲಯದಲ್ಲಿ ಸೇರಿ ವಿಶೇಷ ಪೂಜೋತ್ಸವದಲ್ಲಿ ಪಾಲ್ಗೊಂಡರು.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇಂದು ನಾವು ಯುಗಾದಿ ಹಬ್ಬದ ನಂತರದಲ್ಲಿ ಬರುವಂಥ ಸಂಕ್ರಾಂತಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇದನ್ನು ತಮಿಳು ಸಂಕ್ರಾಂತಿಯಲ್ಲಿ ಪೊಂಗಲ್ ಎಂಬಂತಹ ಹಬ್ಬವಾಗಿ ಆಚರಣೆಯನ್ನು ಮಾಡ್ಕೊಂಡಿದ್ದೀವಿ. ಪ್ರಥಮ ವರ್ಷದಿಂದ ಹಾಲು ಸಂಕ್ರಾಂತಿಯಿಂದ ಗಣಪತಿ ದೇವಸ್ಥಾನದಿಂದ ಮಾರಿಯಮ್ಮ ದೇವಸ್ಥಾನದವರೆಗೆ ಹಾಲಿನ ಕಳಶವನ್ನು ತುಂಬಿಕೊಂಡು ಮಹಿಳೆಯರು ಹಾಗೂ ಎಲ್ಲರೂ ಬಂದರು. ಇಲ್ಲಿ ಈಗ ಮಹಾಮಂಗಳಾರತಿ ಆಗಿದೆ. ತದನಂತರದಲ್ಲಿ ಇಲ್ಲಿ ನೈವೇದ್ಯವನ್ನು ಮಾಡಿಬಿಟ್ಟು ದೇವರಿಗೆ ಅಭಿಷೇಕವನ್ನು ಮಾಡಲು ಎಲ್ಲರೂ ಕೂಡಿರುತ್ತಾರೆ. ಈ ವರ್ಷ ಬಹುತೇಕವಾಗಿ ಜನರು ಸೇರಿರ್ತಾರೆ. ಇನ್ನು ನಂತರ ನಂತರ ವರ್ಷಗಳಲ್ಲಿ ಹಲವಾರು ಜನರು ಕೂಡಬೇಕು ಅನ್ನುವಂಥದ್ದು ತಮಿಳು ಸಂಘದ ವತಿಯಿಂದ ಕೇಳ್ಕೊಳ್ತಾ ಇದ್ದೀವಿ. ಇದರ ಜೊತೆಗೆ.